ನಮಸ್ಕಾರಗಳು. ಈ ದಿನ ಏನು ಬೀದಿ ನಾಯಿಗಳ ಹಾವಳಿಯಿಂದ ಜನಸಾಮಾನ್ಯರಿಗೆ ತುಂಬಾ ತೊಂದರೆ ಆಗ್ತಾ ಇದೆ. ಇದ್ರ ಬಗ್ಗೆ ನಾವು ಸ್ವಲ್ಪ ಅರಿವನ್ನ ಮೂಡಿಸ್ತಕ್ಕಂಥ ಕಾರ್ಯಕ್ರಮವನ್ನು ನಮ್ಮ ನಗರಸಭೆ ವತಿಯಿಂದ ಮಾಡಿದ್ವಿ. ಮತ್ತೆ ಈಗಾಗಲೇ ಕೆಲವೊಂದು ಸಭೆಗಳಲ್ಲಿ ಇದರ ಒಂದು ಏನು ಹಾವಳಿಯನ್ನ ತಪ್ಪಿಸ್ಲಿಕ್ಕಂದ್ರೆ ನಾಯಿಗಳ ಹಾವಳಿಯಿಂದ ಎಷ್ಟೋ ಜನರು ಗಾಯಾಳಾಗಿದ್ದಾರೆ ಮತ್ತೆ ಜೀವಹಾನಿಯನ್ನು ಸಹ ಅನುಭವಿಸಿದ್ದಾರೆ. ಇದರಿಂದ ಒಂದು ದುರಂತ ಏನಪ್ಪಾ ಅಂದ್ರೆ ಈಗ ಒಂದು ರೇಬಿಸ್ ಅಂತಕ್ಕಂತಹ ಒಂದು ಕಾಯಿಲೆಯಿಂದ ಎಷ್ಟೋ ಜ- ಇದಕ್ಕೆ ನಾವು ಏನು ಕೊನೆನೇ ಇಲ್ಲ ಅಂತಾರೆ. ಅಂದ್ರೆ ಇವರು ಕೊನೆಗೆ ಸಾವನ್ನಪ್ತಾರೆ ಅಂತಕ್ಕಂಥ ಒಂದು ಮಾಹಿತಿ ಇದೆ. ಅದರಿಂದ ನಾವೆಲ್ಲರೂ ಜಾಗೃತರಾಗಿ ನಾಯಿಗಳನ್ನ ನಾವು ಸಂತತಿಯನ್ನ ಕಡಿಮೆ ಮಾಡ್ತಾ ಹೋಗ್ಬೇಕು. ಇದಕ್ಕೆ ತಮ್ಮದೇ ಆದಂತ ರೀತಿಯಲ್ಲಿ ನಗರಸಭೆಯಿಂದ ನಾವು ಮುಂಚಿತವಾಗಿ ಎಲ್ಲರೂ ಸಹ ಏನು ಸರ್ವ ಸದಸ್ಯರು ಸಹ ಇದ್ರ ಬಗ್ಗೆ ನಾವು ಗಮನ ಹರಿಸ್ಬಿಟ್ಟು ಒಂದು ಟೆಂಡರ್ ಮೂಲಕ ನಾಯಿಗಳಿಗೆ ಒಂದು ಆಪರೇಷನ್ ಅಂತಕ್ಕಂಥ ಒಂದು ಸ್ಕೀಮ್ ಅನ್ನ ಮಾಡ್ಬಿಟ್ಟು ಈಗಾಗಲೇ ಅದ್ರ ಬಗ್ಗೆ ಎಲ್ಲರೂ ಸಹ ಏನು ನಮ್ಮ ಪರಿಸರ ಅಭಿಯಂತರು ಇದ್ರ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸ್ಬಿಟ್ಟು ಏನು ಕೆಲಸವನ್ನ ನಿಭಾಯಿಸ್ತಾರೆ. ಇನ್ನೊಂದು ಜನತೆಗೆ ನಾನು ಸೂಕ್ಷ್ಮವಾಗಿ ಹೇಳೋದೇನಪ್ಪಾ ಅಂದ್ರೆ, ಈ ಬೀದಿ ನಾಯಿಗಳಿಗೆ ನಾವು ಓಡಾಡ್ಬೇಕಾದ್ರೆ ಕೆಲವೊಂದು ತಿನಿಸುಗಳನ್ನ ಅಂದ್ರೆ ಬಿಸ್ಕೆಟು, ಬನ್ನು ಈ ತರದನ್ನ ನಾವು ಮುಂಚಿತವಾಗಿ ನಾವು ನಾವು ನಾಯಿಗಳಿಗೆ ನೆಲದ ಮೇಲೆ ಹಾಕ್ತಾ ಇದ್ವಿ.
ಸರ್ ಸರ್ ಒಂದು ನಿಮಿಷ ಸರ್, ಒಂದು ನಿಮಿಷ. ಇದು ಇಲ್ಲಿ ಪೇಪರಲ್ಲಿ ಬಂದರೆ ನಿಮಗೆ ಫೋನ್ ಮಾಡ್ತೀನಿ, ನಿಮಗೆ ಫೋನ್ ಮಾಡಿಬಿಟ್ಟು ಮಾಡ್ತೀನಿ. ಪೇಪರಲ್ಲಿ
ಊಟ ಆಗಿರ್ಬೋದು, ಬಿಸ್ಕೆಟು, ತಿಂತಕ್ಕಂತ ವಸ್ತುಗಳನ್ನ.
ಅದು ನಮ್ಮ ನಿಮ್ಮ ಒಬ್ಬ ಇದ್ದಾನೆ, ಯಾರ ಹೆಸರು ಇದ್ದಾನೆ, ಮರ್ತೋಗ್ತಾನೆ.
ಆದ್ರೆ ಈಗ ನಾವೇನ್ತೀವಿ, ಕೈಯಲ್ಲೇ ಏನೇ ನಮ್ಮ ಖುಷಿಗೆ ಆಗಿರ್ಬಹುದು, ಇನ್ಯಾವುದಕ್ಕಾಗಿರ್ಬೋದು, ಕೈಯಲ್ಲಿ ಬಿಸಾಡ್ತಾ ಹೋಗ್ತೀವಿ.
ನಿಮ್ಮ ಒಬ್ಬ ಹುಡುಗ ಇದ್ದಾನೆ, ಹಾಂ, ಸುರೇಶ್. ಹಾಂ, ಕಳ್ಸಕ್ಕೆ ಹೇಳಿ ಸರ್. ನಮ್ಮ
ಅದರಿಂದ ಅದೇನಾಗುತ್ತೆ, ಕೈಯಲ್ಲಿ ಇರ್ತಕ್ಕಂತಹ ಒಂದು ತಿನಿಸನ್ನ ತಿನ್ನೋ ಒಂದು ಆತುರದಲ್ಲಿ ಅದು ಕೈಯನ್ನ ಕಚ್ತಕ್ಕಂತ ಒಂದು ಸಾಧ್ಯತೆ ತುಂಬಾನೇ.
ಆಗಿದೆ ಆಯ್ತು ಆಯ್ತು. ನಿಮಗೆ ಫೋನ್ ಮಾಡಿ ಹೇಳ್ತೀನಿ ನಾನು. ಆಯ್ತು.
ಇದ್ರ ಬಗ್ಗೆ ಕ್ಯಾಚ್ ಹಿಡಿಬೇಕು ಅನ್ನೋ ಒಂದು ಆತುರದಲ್ಲಿ ಅದು ಬಾಯನ್ನ ತನ್ನ ಕೈಗೆ ಹಾಕ್ತಕ್ಕಂತ ಈ ದುರಂತ ನಡೀತವೆ.
ಕ್ಯಾಚ್ ಹಿಡಿ, ಕ್ಯಾಚ್ ಹಿಡಿ.
ಅದೇ ರೀತಿ ಅದೇ ತಿನಿಸುಗಳನ್ನು ಕಣ್ಣಲ್ಲಿ ನೋಡಿರ್ತಾವೆ. ಈಗ ನಾವು ಒಂದು ಕಣ್ಣಲ್ಲಿ ನೋಡಿರ್ತಕ್ಕಂಥದ್ದು ಗಮ- ಮನದಲ್ಲಿ ಇಟ್ಕೊಂಡಿರುತ್ತೆ. ಅದೇ ತಿನಿಸುಗಳನ್ನ ಮಕ್ಕಳು ಏನೋ ಶಾಲಾ ಮಕ್ಕಳಾಗಿರ್ಬಹುದು, ಇನ್ಯಾರೋ ಕೈಯಲ್ಲಿ ಇಟ್ಕೊಂಡು ಹೋಗ್ತಿರ್ಬೇಕಾದ್ರೆ ಓ ಏನೋ ತಿಂಡಿ ತಿನಿಸು ತಗೊಂಡು ಹೋಗ್ತಾರೆ ಅನ್ನೋ ಒಂದು ಉದ್ದೇಶದಿಂದ ಅವರು ಕೈಯನ್ನ ಕಚ್ಚೋದಾಗಿರ್ಬೋದು, ಅದ್ ಅದಕ್ಕೆ ಅಟ್ಟಸ್ಕೊಂಡು ಹೋಗ್ತಕ್ಕಂತ ಒಂದು ಆ, ಭರವಸೆ ಬರುತ್ತೆ ಅದಕ್ಕೆ. ಅದರಿಂದ ನಾವು ಇದ್ರ ಬಗ್ಗೆ ಅರಿವನ್ನ ಜನರಲ್ಲಿ ಮೂಡಿಸ್ಬೇಕು. ಯಾಕಂದ್ರೆ ದಿನದಿಂದ ದಿನ ನಮ್ಮ ಕ್ಷೇತ್ರದಲ್ಲಿ ಜನಸಂಖ್ಯೆ ಹೆಚ್ಚುತ್ತಾ ಹೋಗ್ತಾ ಇದೆ. ಅದೇ ರೀತಿ ನಾಯಿಗಳ ಸಂತತಿನೂ ಸಹ ಹೆಚ್ಚುತ್ತಾ ಹೋಗ್ತಾ ಇದೆ. ಈ ಒಂದು ಎ ಬಿ ಸಿ ಮಾಡೋದ್ರಿಂದ ಸಂತತಿನೂ ಕಡಿಮೆ ಆಗುತ್ತೆ, ಮತ್ತೆ ಜನರಲ್ಲೂ ಸಹ ಒಂದು ಸುರಕ್ಷಿತವಾಗಿ ಅವರು ಜೀವನ ಮಾಡ್ಲಿಕ್ಕೂ ಅನುಕೂಲ ಆಗುತ್ತೆ. ಇದ್ರ ಬಗ್ಗೆ ನಗರಸಭೆಯ ಎಲ್ಲಾ ಸಿಬ್ಬಂದಿ ವರ್ಗದವರು ಕ್ರಮ ವಹಿಸ್ಬಿಟ್ಟು ಮುಂದಿನ ದಿನಗಳಲ್ಲಿ ಉತ್ತಮವಾಗಿ ಇದ್ರ ಬಗ್ಗೆ ಮಾಹಿತಿಯನ್ನ ನೀಡ್ತಾರೆ ಅಂತ ತಮಗೆ ತಿಳಿಸ್ತಾ ಇದ್ದೀನಿ ಸರ್. ನಮಸ್ತೆ ಸರ್.
ಇವಾಗ ಆಪರೇಷನ್ ಥಿಯೇಟರ್ ಮಾಡಿದ್ರಿ ಸರ್ ಅಲ್ಲೇ?
ಏನು ಸರ್?
ಆಪರೇಷನ್ ಥಿಯೇಟರ್ ಮಾಡಿದ್ರ?
ಇಲ್ಲ ಸರ್, ಈ ತಿಂಗಳು ಎಂಡಿಗೆ ಬರ್ತಾರಂತೆ ಅದಕ್ಕೆ.
ಮಾಡಿದ್ರು.